ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's Vlog. ನಾನು ಕೊನೆ ಆಷಾಢ ಶುಕ್ರವಾರ ಗೋಧಿ ಹುಲ್ಲಿಂದ ಮಹಾಲಕ್ಷ್ಮಿ ಪೂಜೆ ಮಾಡಿದ್ದೆ. ಆ ವಿಡಿಯೋ ನೋಡಿ ಸುಮಾರು ಜನ ಗೋಧಿ ಹುಲ್ಲನ್ನು ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ತಿಳಿಸ್ಕೊಡಿ ಅಂತ ಕೇಳಿ ಕಮೆಂಟ್ ಮಾಡಿದ್ರಿ, DM ಮಾಡಿದ್ರಿ. ಮನೆಯಲ್ಲೇ ತುಂಬಾ ಸುಲಭವಾಗಿ ಮಾಡ್ಕೋಬೋದು. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ತಾಯಿ ಮಹಾಲಕ್ಷ್ಮಿಗೆ ಗೋಧಿ ಹುಲ್ಲಿಂದ ಅಲಂಕಾರ ಮಾಡಿ ಮಧ್ಯದಲ್ಲಿ ಮಹಾಲಕ್ಷ್ಮಿನ ಇಟ್ಟು ಅಕ್ಕಪಕ್ಕ ದೀಪಗಳ ಸುತ್ತ ಗೋಧಿ ಹುಲ್ಲಿಂದ ಅಲಂಕಾರ ಮಾಡಿದ್ರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ. ತಾಯಿ ಮಹಾಲಕ್ಷ್ಮಿ ಧಾನ್ಯ ಲಕ್ಷ್ಮಿಯಾಗಿ ಮೆರಿತಾ ಇರ್ತಾಳೆ. ತುಂಬಾನೇ ಸುಲಭವಾಗಿ ಮಾಡ್ಕೋಬೋದು. ಇನ್ನೇನು 16ನೇ ತಾರೀಕು ಹಬ್ಬ ಇದೆ. ಇವತ್ತು ವಿಡಿಯೋ ನೋಡ್ತಾ ಇದ್ರೆ ಇವತ್ತೇ ಗೋಧಿ ತಂದು ನೆನೆಸಿಟ್ಟು ಗೋಧಿಯಿಂದ ಗೋಧಿ ಹುಲ್ಲನ್ನು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿ. ಹಬ್ಬದೊಳಗಡೆ 7ರಿಂದ 10 ದಿವಸದೊಳಗಡೆ ತುಂಬ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಹಬ್ಬದೊಳಗಡೆ ತುಂಬ ಒಳ್ಳೆ ಗೋಧಿ ಹುಲ್ಲು, ಗೋಧಿ ಪೈರು ಬಂದಿರುತ್ತೆ. ಹೇಗೆ ಮಾಡ್ಕೊಳ್ಳೋದು ಬನ್ನಿ ನೋಡೋಣ.
ಒಂದು ಪಾತ್ರೆಗೆ ಒಂದು 100 ಗ್ರಾಮ್ ಅಷ್ಟು ಗೋಧಿ ತೊಗೊಂಡಿದ್ದೀನಿ. ನೀವು ಎಷ್ಟು ಅಳತೆನಲ್ಲಿ ಮಾಡ್ಕೋತೀರಾ, ಯಾವ ಥರ ಅಲಂಕಾರ ಮಾಡ್ತೀರಾ, ಎಷ್ಟು ನಿಮಗೆ ಗೋಧಿ ಬೇಕು, ಗೋಧಿ ಪೈರು ಬೇಕು ಅಷ್ಟು ಗೋಧಿ ನೀವು ತೊಗೊಳ್ಳಿ. ನಾನಿಲ್ಲಿ ನಿಮಗೆ ತೋರಿಸೋದಕ್ಕೋಸ್ಕರ ಒಂದು 100 ಗ್ರಾಮ್ ಗೋಧಿ ತೊಗೊಂಡಿದ್ದೀನಿ. ಇದನ್ನೀಗ ಒಂದು 12 ಗಂಟೆ ಕಾಲ ನೆನೆಸಿಟ್ಟಿದ್ದೆ. ಈಗ ಚೆನ್ನಾಗಿ ನೆಂದಿದೆ. ಈಗ ಮೊಳಕೆ ಕಟ್ಕೊಳ್ಳೋದಕ್ಕೆ ಹಾಕ್ತಾಯಿದ್ದೀನಿ. ತೆಳುವಾಗಿರುವಂಥ ಬಟ್ಟೆ ತೊಗೊಂಡಿದ್ದೀನಿ. ಇದಕ್ಕೆ ನಾನೀಗ ನೆನೆಸಿರುವಂಥ ಗೋಧಿನೆಲ್ಲ ಹಾಕ್ತಾಯಿದ್ದೀನಿ. ಒಂದು ದಿನ ಬಿಟ್ಟರೆ ತುಂಬ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. 2 ದಿನ ಬಿಟ್ಟರೆ ಇನ್ನೂ ತುಂಬ ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಈಗ ನೀವು ನೋಡ್ತಾ ಇರುವಂಥದ್ದು ಒಂದು ದಿನ ನೆನೆಸಿಟ್ಟಿರುವಂಥ ಗೋಧಿನಲ್ಲಿ ಬಂದಿರೋ ಮೊಳಕೆ ನೋಡಿ, ಇಷ್ಟು ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ. ಇನ್ನೊಂದು ದಿನಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಬಂದಿರೋದು. ಈಗಿಷ್ಟೇ ಸಾಕು, ಪೈರು ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು 3 ಪ್ಲಾಸ್ಟಿಕ್ ಬೌಲ್ಸ್ಗಳನ್ನ ತೊಗೊಂಡಿದ್ದೀನಿ. ಅದ್ರ ಮಧ್ಯ ಮಧ್ಯದಲ್ಲಿ ಹೋಲ್ ಮಾಡ್ಕೊಂಡಿದ್ದೀನಿ. ನೀರು ಮಧ್ಯದಲ್ಲಿ ನಿಂತ್ಕೋಬಾರ್ದು, ನೀರು ಚೆನ್ನಾಗಿ ಹೋಗಬೇಕು. ನೀರೇನಾದರೂ ಹಾಗೆ ನಿಂತ್ಕೋತಾ ಇತ್ತು ಅಂದರೆ ವೈಟ್ ಫಂಗಸ್ ಬಂದ್ಬಿಡುತ್ತೆ. ಅಂದರೆ ಗೋಧಿ ಮೇಲೆ ಸ್ವಲ್ಪ ಮುಗ್ಲು ಮುಗ್ಲು ಹಿಡ್ದಿರೋ ಥರ. ಆಮೇಲೆ ಗೋಧಿ ಹುಲ್ಲು ಚೆನ್ನಾಗಿ ಬರಲ್ಲ. ಈ ರೀತಿ ಚೆನ್ನಾಗಿ ಹೋಲ್ ಮಾಡ್ಕೊಂಡು ಹಾಕ್ಕೊಳ್ಳಿ. ನಾನು ಬೌಲ್ ತೊಗೊಂಡಿದ್ದೀನಿ, ನಿಮಗೆ ತೋರಿಸೋದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳೋವಾಗ ತಟ್ಟೆ ಮೇಲೆ ಲಕ್ಷ್ಮೀನೇನಾದರೂ ಇಡ್ತೀರಾ ಅಂದರೆ ಒಂದು ದೊಡ್ಡ ತಟ್ಟೆ ಮೇಲೆ ನೀವು ಮಣ್ಣನ್ನು ಹಾಕ್ಕೊಂಡು ಅದ್ರ ಮೇಲೆ ನೀವು ಗೋಧಿನ ಉದುರಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ನೀವು ಮಣ್ಣನ್ನು ಉದುರಿಸ್ಕೊಂಡ್ರು ತುಂಬ ಚೆನ್ನಾಗಿ ಗೋಧಿ ಹುಲ್ಲು ಬರುತ್ತೆ. ನೀವು ಯಾವ ರೀತಿ ಅಲಂಕಾರ ಮಾಡ್ತೀರಾ ಅನ್ನೋದ್ರ ಮೇಲೆ ಗೋಧಿನ ನೆನೆಸ್ಕೊಳ್ಳಿ. ನಾನು ಈ ರೀತಿ ಬೌಲಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಮಣ್ಣನ್ನೆಲ್ಲ ಹಾಕ್ಕೊಂಡಿದ್ದೀನಿ, ಕೆಂಪು ಮಣ್ಣು ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಮಣ್ಣಿದೆಯೋ ಆ ಮಣ್ಣನ್ನೇ ಹಾಕ್ಕೊಳ್ಳಿ. ಹಾಗೆ ನಾನು ತೆಂಗಿನ ಚಿಪ್ಪು ಹಾಗೆ ತೆಂಗಿನ ಕೊಬ್ಬರಿನೆಲ್ಲ ಸುಲಿದಾಗ ಆ ಹೊಟ್ಟೆ ಏನು ಬರುತ್ತೆ, ಕೋಕೋಪಿಟ್ ಪೌಡ್ರ್ ಅಂತಾರಲ್ಲ, ಆ ಪೌಡ್ರನ್ನೆಲ್ಲ ಸೇರಿಸಿಟ್ಟಿದ್ದೆ, ಅದು ನನ್ನ ಹತ್ರ ಇತ್ತು. ಆದ್ದರಿಂದ ನಾನು ಆ ಪೌಡ್ರನ್ನ ಈ ಮಣ್ಣು ಮೇಲೆಲ್ಲ ಉದುರಿಸ್ತೀನಿ. ಸ್ವಲ್ಪ ಚೆನ್ನಾಗಿ ಇನ್ನೂ ಕೂಡ ಗೋಧಿ ಪೈರು ಬರುತ್ತೆ. ನಿಮ್ಮ ಹತ್ರ ಇತ್ತು ಅಂದರೆ ಹಾಕಿ, ಇಲ್ಲದಿದ್ದರೆ ಪರವಾಗಿಲ್ಲ. ಇದೆಲ್ಲ ನಾನೇ ಮನೆಯಲ್ಲಿ ಮಾಡ್ಕೊಂಡಿರೋ ಅಂಥದ್ದು. ತೆಂಗಿನಕಾಯಿ ಚಿಪ್ಪನ್ನು ಕೂಡ ಬಿಸಾಕಲ್ಲ ನಾನು, ಅದನ್ನು ಹಾಗೆ ತುರಿದು ಆ ಒಟ್ಟನ್ನೆಲ್ಲ ಈ ಥರ ಸೇರಿಸಿಟ್ಕೋತೀನಿ. ನೋಡಿ, ತುಂಬ ಚೆನ್ನಾಗಿ ಗಿಡಗಳ ಬೆಳವಣಿಗೆ ಆಗುತ್ತೆ. ನನಗೆ ಗಿಡಗಳಂದರೆ ತುಂಬಾ ಇಷ್ಟ, ಆದ್ದರಿಂದ ಈ ಥರ ಕೆಲಸಗಳು ಮಾಡ್ತಾ ಇರ್ತೀನಿ. ಈ ರೀತಿ ನಾನು ತೆಂಗಿನ ಒಟ್ಟನ್ನು ಉದುರಿಸ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಇತ್ತು ಅಂದರೆ ಹಾಕ್ಕೋಬೋದು, ಇಲ್ದಿದ್ರೂ ಕೂಡ ನಡೆಯುತ್ತೆ. ಈಗ ಇದ್ರ ಮೇಲೆ ಸ್ವಲ್ಪ ನಾನು ನೀರನ್ನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ತುಂಬ ನೀರು ಹಾಕಿದ್ರೆ ಜಾಸ್ತಿ ನೀರಾಗೋಗ್ಬಿಡುತ್ತೆ, ಸ್ವಲ್ಪ ತೇವಾಂಶ ಇದ್ದರೆ ಸಾಕು ಅಂಥೇಳಿ ಈಗ ಇದನ್ನು ತೇವಾಂಶಕ್ಕೆ ನಾನು ಸ್ಪ್ರೇ ಮಾಡ್ಕೋತಾ ಇದ್ದೀನಿ. ಚೆನ್ನಾಗೀಗ ನೆಂದಿದೆ, ನೀರೊಂಚೂರು ಕೂಡ ಇದ್ರೊಳಗಡೆ ನಿಲ್ಲಲ್ಲ, ನೀರೆಲ್ಲ ಹೋಗ್ಬಿಡುತ್ತೆ. ಯಾಕೆಂದರೆ ನಾನು ತುಂಬ ಜಾಸ್ತಿ ಹೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ನೋಡಿ, ಇದೆಲ್ಲ ಸ್ಪ್ರೇ ಮಾಡ್ಕೊಂಡಿದ್ದಾಯಿತು. ಈಗ ಮೊಳಕೆ ಬಂದಿರೋಂಥ ಗೋಧಿನ ಇದ್ರ ಮೇಲೆಲ್ಲ ಉದುರಿಸ್ಕೋತೀನಿ. ತುಂಬ ಜಾಸ್ತಿ ಜಾಸ್ತಿ ಒಟ್ಟಿಗೆ ಹಾಕಬಾರ್ದು, ಸ್ವಲ್ಪ ಬಿಡಿ ಬಿಡಿ ಮಾಡ್ಕೊಂಡು ಹಾಕಿದ್ರೆ ಗೋಧಿ ಪೈರು, ಗೋಧಿ ಹುಲ್ಲು ತುಂಬ ಚೆನ್ನಾಗಿ ಬರುತ್ತೆ. ಸ್ಪೇಸ್ ಇರಬೇಕು, ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಕೊಂಡು ನೋಡಿ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ ಅಂತ. ಒಂದಕ್ಕೊಂದು ಒಂದಕ್ಕೊಂದು ಜಾಸ್ತಿ ಅಂಟ್ಕೋತು ಅಂದರೆ ಗೋಧಿ ಹುಲ್ಲು ಚೆನ್ನಾಗಿ ಬರಲ್ಲ, ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಬಿಡಿ ಬಿಡಿಯಾಗಿ ಬಂತು ಅಂದರೆ ಹಸಿರು ಹಸಿರಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ರೀತಿ ನೀವು ಉದುರಿಸ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ. ನೀವು ಅಮ್ಮನ ಮಧ್ಯದಲ್ಲಿಟ್ಟು ತಟ್ಟೆನಲ್ಲಿ ದೊಡ್ಡದಾಗಿ ನೀವು ಗೋಧಿ ಹುಲ್ಲು ಸುತ್ತ ಹಾಕಬೇಕು ಅಂದರೆ ಸ್ವಲ್ಪ ದೊಡ್ಡದಾಗಿರುವಂಥ ತಟ್ಟೆನಲ್ಲಿ ನೀವು ಈ ರೀತಿ ಮಣ್ಣನ್ನು ಹಾಕ್ಕೊಂಡು ಅದರಲ್ಲೇ ಮಾಡ್ಕೋಬೇಕು. 7ರಿಂದ 10 ದಿವಸಕ್ಕೆ ತುಂಬ ಚೆನ್ನಾಗಿರುವಂಥ ಗೋಧಿ ಹುಲ್ಲು ಬಂದಿರುತ್ತೆ. ತಾಯಿ ಮಹಾಲಕ್ಷ್ಮಿನ ಮಧ್ಯದಲ್ಲಿ ಕುಂಡ್ರಿಸಿದ್ರೆ ಧಾನ್ಯ ಲಕ್ಷ್ಮಿಯಾಗಿ ಮೆರಿತಾ ಇರ್ತಾಳೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅಂದವಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ಹಾಗೆ ಗೋಧಿ ಹುಲ್ಲಿನ ಜ್ಯೂಸ್ ಕುಡಿಯೋದ್ರಿಂದ 60 ರೋಗಗಳನ್ನ ನಿವಾರಣೆ ಮಾಡ್ಕೋಬೋದು. ತುಂಬಾ ಒಳ್ಳೆಯದು ಇದು. ಇದು ಕ್ಯಾನ್ಸರ್ ರೋಗನ ಕೂಡ ತಡೆಗಟ್ಟುತ್ತೆ. ಇದರಲ್ಲಿ ವಿಟಮಿನ್ ಅಂಶ ಹೆಚ್ಚಿಗೆ ಇದೆ. Vitamin A, vitamin B2, B4, B6, B7, vitamin C, vitamin D, vitamin E ಹೆಚ್ಚಿಗೆ ಇದೆ. ಪ್ರೋಟೀನ್ ಅಂಶ ಇದರಲ್ಲಿ ಹೆಚ್ಚಿಗೆ ಇದೆ. ಥೈರಾಯ್ಡ್ ಕಂಟ್ರೋಲ್ ಮಾಡುತ್ತೆ. ಹೇರ್ ಲಾಸ್ ಆಗ್ತಾ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಚರ್ಮ ರೋಗ ನಿವಾರಣೆ ಆಗುತ್ತೆ. ಶುಗರ್ಗೆ ತುಂಬಾ ಒಳ್ಳೆಯದು. BP control ಮಾಡುತ್ತೆ. ಜಾಯಿಂಟ್ ಪೇಯ್ನ್ ಏನಾದರೂ ಇತ್ತು, ಆಸ್ತಮಾ ಇತ್ತು, ಮೈಗ್ರೇನ್ ಪ್ರಾಬ್ಲಮ್ ಇತ್ತು ಅಂದರೆ ಅದೆಲ್ಲ ನಿವಾರಣೆ ಮಾಡುತ್ತೆ. ಮಸಲ್ಸ್ಗೆಲ್ಲ ತುಂಬಾ ಒಳ್ಳೆಯದು. ಹಾಗೆ ಲೇಡೀಸ್ಗೆ ಪೀರಿಯಡ್ಸ್ ಪ್ರಾಬ್ಲಮಲ್ಲಿ ಹೆಚ್ಚಿಗೆ ಹೊಟ್ಟೆ ನೋವು ಬರುತ್ತೆ, ಸೊಂಟ ನೋವು ಬರುತ್ತೆ, ಅದೆಲ್ಲನೂ ಕಡಿಮೆ ಮಾಡುತ್ತೆ. ವೆಯ್ಟ್ ಲಾಸಿಗಂತೂ ಬೆಸ್ಟ್ ಅಂತ ಹೇಳ್ಬೋದು. ಪ್ರತಿದಿನ ಇದನ್ನು ಕುಡಿಯೋದ್ರಿಂದ ರೋಗಗಳಿಂದ ಮುಕ್ತಿ ಪಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಸುಮಾರು ಜನ ಇದನ್ನು ಗೋಧಿ ಹುಲ್ಲನ್ನು ಸೇಲ್ ಕೂಡ ಮಾಡ್ತಾರೆ. ಕೆಲವರು ಗೋಧಿ ಹುಲ್ಲನ್ನು ಮಾಡ್ಕೊಳ್ಳೋದಕ್ಕೆ ಸಮಯ ಇಲ್ಲ ಅಂದಾಗ ಈ ಥರ ಎಷ್ಟೋ ವೆಬ್ಸೈಟ್ಗಳಿದೆ, ಅವರು ಗೋಧಿ ಹುಲ್ಲನ್ನು ಒಂದು ವಾರ 10 ದಿವಸದೊಳಗಡೆ ಮಾಡಿ ಒಂದು ತಿಂಗಳಿಗಾಗುವಷ್ಟು ಗೋಧಿ ಹುಲ್ಲನ್ನು ಕಳಿಸ್ಕೊಡ್ತಾರೆ. ಇದನ್ನು ಜ್ಯೂಸ್ ಮಾಡಿಕೊಂಡು ಪ್ರತಿದಿನ ಸುಮಾರು ಜನ ರೆಗ್ಯುಲರಾಗಿ ಕುಡಿತಾರೆ. ನೀವು ಕೂಡ ಹಬ್ಬ ಎಲ್ಲ ಮಾಡಿದ್ಮೇಲೆ ಈ ಗೋಧಿ ಹುಲ್ಲೇನು ಬಂದಿರುತ್ತೆ ಅದನ್ನೆಲ್ಲ ನೀವು ಬಿಸಾಕ್ತೀರಾ. ಡೈಲಿ ಅದನ್ನು ಕುಡಿದ್ರೆ ತುಂಬ ಒಳ್ಳೆಯದು. ಅಟ್ಲೀಸ್ಟ್ ತಿಂಗಳಿಗೆ ಒಂದು 2ರಿಂದ 3 ಸಾರಿನಾದರೂ ಕುಡಿಯೋದಕ್ಕೆ ಟ್ರೈ ಮಾಡಿ ನೋಡಿ. ಈ ರೀತಿ ನಾನೀಗ ತೆಂಗಿನ ಪುಡಿನೆಲ್ಲ ಅಂದರೆ ತೆಂಗಿನ ಒಟ್ಟನ್ನೆಲ್ಲ ಉದುರಿಸ್ಕೊಂಡಿದ್ದೀನಿ. ಈಗಿದ್ರ ಮೇಲೆ ಲೈಟಾಗಿ ನೀರನ್ನು ಸ್ಪ್ರೇ ಮಾಡ್ತೀನಿ. ಇದನ್ನು ಬಿಸಿಲು ಹೆಚ್ಚಿಗೆ ಇರೋವಂಥ ಜಾಗದಲ್ಲಿ ಇಡಬಾರ್ದು. ಆದಷ್ಟು ಬಿಸಿಲು ಕಡಿಮೆ ಇರೋವಂಥ ಜಾಗದಲ್ಲಿಟ್ಟು ಪ್ರತಿದಿನ ನೀರನ್ನು ನೀವು ಸ್ಪ್ರೇ ಮಾಡ್ತಾನೆ ಇರ್ಬೋದು, ಅಥವಾ ನೀರನ್ನು ಚಿಮ್ಸ್ತಾನೆ ಇರಬೇಕು. ಇಲ್ಲಾಂದರೆ ಗೋಧಿ ಪೈರು ಅಷ್ಟು ಚೆನ್ನಾಗಿ ಬರಲ್ಲ. ಇದು ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ, ಆದ್ದರಿಂದ ನೀವು ಪ್ರತಿದಿನ ನೀರನ್ನು ಸ್ಪ್ರೇ ಮಾಡ್ತಾಯಿರಿ. ಗೋಧಿ ಪೈರು ತುಂಬ ಚೆನ್ನಾಗಿ ಬರುತ್ತೆ. ನಾನು ಕಡೆ ಶುಕ್ರವಾರ ಇಟ್ಟಂಥ ಗೋಧಿ ಪೈರು ನೋಡಿ ಇಲ್ಲಿವರೆಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ತುಂಬಾ ಅಂದವಾಗಿದೆ.
ನೋಡಿದ್ರಲ್ಲ, ಮನೇಲೇ ತುಂಬ ಸುಲಭವಾಗಿ ಗೋಧಿ ಹುಲ್ಲನ್ನು ಹೇಗೆ ಮಾಡ್ಕೊಳ್ಳೋದು ಅಂತೇಳಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಖಂಡಿತ ಇವತ್ತೇ ಎಲ್ಲರೂ ಟ್ರೈ ಮಾಡಿ. ಇನ್ನೇನು ಹಬ್ಬ ಹತ್ತಿರದಲ್ಲೇ ಇದೆ, ಹಬ್ಬದೊಳಗಡೆ ತುಂಬ ಚೆನ್ನಾಗಿರುವಂಥ ಗೋಧಿ ಹುಲ್ಲು ಬರುತ್ತೆ. ನೀವೇ ನಿಮ್ಮ ಕೈಯಾರ ಗೋಧಿ ಹುಲ್ಲನ್ನು ಮಾಡೋದ್ರಿಂದ ತುಂಬಾ ಖುಷಿ ಪಡ್ತೀರಾ ಕೂಡ. ಹಾಗೆ ನೀವೇನಾದರೂ ಪ್ರಶ್ನೆ ಕೇಳೋ ಹಾಗಿದ್ರೆ ಯೂಟ್ಯೂಬಲ್ಲಿ ಯಾವ್ದಾದ್ರು ಕಮೆಂಟ್ಸ್ಗಳಿಗೆ ಉತ್ತರ ಸಿಗಲಿಲ್ಲ ಅಂದರೆ ದಯವಿಟ್ಟು ನನಗೆ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಅಥವಾ ಕಮೆಂಟ್ ಮಾಡಿ, ನಾನು ಅಲ್ಲಿ ನಿಮಗೆ ಆನ್ಸರ್ ಕೊಡ್ತೀನಿ. DM ಮಾಡೋದ್ರಿಂದ ನಾನು ನಿಮಗೆ ವಾಯ್ಸ್ ನೋಟ್ ಕಳಿಸ್ಬೋದು, ಬೇಗ ನಿಮಗೆ ಉತ್ತರ ಸಿಗುತ್ತೆ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.